ಇವತ್ತು ಪ್ರತಿ ಹಳ್ಳಿಗೆ ರಸೀದಿ ಹೋದರೆ ವಾಪಸ್ ಬರೋದಿಲ್ಲ, ಪ್ರತಿ ಹಳ್ಳಿಗೂ ಕೂಡ ಇವತ್ತು ಬುಕ್ಸ್ ಕೊಟ್ಟರೆ ವಾಪಸ್ ಬರೋದಿಲ್ಲ. ಯಾಕೆ ಅಂದರೆ ಸಮಾಜಕ್ಕೆ ಪ್ರಜ್ಞಾನವನ್ನು ಬಿತ್ತೋದ್ರಲ್ಲಿ ಎಡವಿ ತಪ್ತಾ ಇದ್ದೀವಿ ಅಂತ, ಸಮಾಜಕ್ಕೆ ಪ್ರಜ್ಞಾನವನ್ನು ಬೆಳೆಸೋದ್ರಲ್ಲಿ ತಪ್ತಾ ಇದ್ದೀವಿ ಅಂತ ಅರ್ಥ. ಮೊನ್ನೆ ನಾವು ಒಂದು ಜೈನರ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಸಣ್ಣ ಸಣ್ಣ ಕುಂಬುಗಳು, 108 ಕುಂಬುಗಳನ್ನು ಮಾಡಿದ್ರು. ಆ 108 ಕೊಂಬುಗಳನ್ನು ಹರಾಜು ಮಾಡಿದರು. ಒಂದೊಂದು ಕುಂಬಕ್ಕೆ 11 ಲಕ್ಷ, 6 ಲಕ್ಷ, 5 ಲಕ್ಷ ಕೊಟ್ಟು ಅದನ್ನು ಹರಾಜಲ್ಲಿ ಕೂಕ್ಕೊಂಡ್ರು. ಒಂದು ಸಣ್ಣ ಕುಂಬ ನೀರಿಂದು, ಬಂಗಾರದ್ದಲ್ಲ, ನೀರಿನ ಕುಂಬ ಹಾಕ್ಲಿಕ್ಕೆ. ಇವತ್ತು ನಮ್ಮಂಥ ಶ್ರೀಮಂತರು ಬೇಕಾದಷ್ಟು ಜನ ಇದ್ದಾರೆ. ಕಂಪ್ನಿಗಳಲ್ಲಿ ಇರುವಂಥವ್ರು ಇದ್ದಾರೆ, CSR ಫಂಡಲ್ಲಿ ಇವತ್ತು ಎಬಿಲಿಟಿ ಇರುವಂಥವ್ರು ಇದ್ದಾರೆ, ಬೇಕಾದಷ್ಟು ಜನ ಎಬಿಲಿಟಿ ಇರುವಂಥವ್ರು ಇದ್ದಾರೆ. ಇವತ್ತು ಇಡೀ ವಿಧಾನಸೌಧ ಅಧಿಕಾರಿಗಳಿದ್ದಾರೆ. ಇವತ್ತು ಸರ್ಕಾರದ ಲೆವೆಲ್ ಇರುವಂಥವ್ರು ಸಮಾಜದ ಯಾವುದಾದ್ರೂ ಒಂದು ಫೈಲ್ ಬಂದರೆ ಕಣ್ಣು ಮುಚ್ಕೊಂಡು ಫೈಲ್ ಸೈನ್ ಮಾಡಿ ಕಳಿಸಿ, ಸಮಾಜ ಉದ್ಧಾರ ಆಗುತ್ತೆ. ಯಾಕೆ ಹಿಂದೆ ಮುಂದೆ ನೋಡ್ತೀರಿ? ಇವತ್ತು ನಿಮಗೆ ಸಿಕ್ಕಂಥ ಅವಕಾಶಗಳನ್ನು ಸದುಪಯೋಗ ಪಡೆದುಕೊಳ್ಳಿ. ಒಂದು ಸಣ್ಣ ಗುಮ್ಮಸ್ತನಿಂದ ಹಿಡಿದು IAS ವರೆಗೂ ನೀವು ಇದ್ದಾಗ ಕಣ್ಣು ಮುಚ್ಕೊಂಡು ಸಮಾಜದ ಫೈಲ್ ಬಂದರೆ ಅದು ಯಾವ ಊರದ್ದರಾಗಲಿ, ಯಾವ ಜಿಲ್ಲೆದರಾಗಲಿ, ಯಾವ ವ್ಯಕ್ತಿದರಾಗಲಿ, ಕಣ್ಣು ಮುಚ್ಕೊಂಡು ಸೈನ್ ಮಾಡಿ ಹೋಗು, ಸಮಾಜವನ್ನು ಉದ್ಧಾರ ಆಗು ಅಂತೇಳಿ ಈ ಥರ ಉದಾರತೆಯನ್ನು ಬೆಳೆಸಿಕೊಳ್ಳಿ ಸಮಾಜದೊಳಗೆ. ಖಂಡಿತ ಸಮಾಜ ಬೆಳೆಯುತ್ತೆ. ಸಮಾಜ ಇವತ್ತು 100 ಕೋಟಿ ಕೊಡುವಂಥ ಬೇಡ, 100 ಕೋಟಿ ದೊಡ್ಡದಾಯಿತು. ಇವತ್ತು ಸಮಾಜದಲ್ಲಿ 1 ಕೋಟಿ ಕೊಡುವಂಥ ವ್ಯಕ್ತಿಗಳನ್ನು ಎಲ್ಲಿ ಹುಡುಕ್ಲಿಕ್ಕೆ ಸಾಧ್ಯತೆ ಇಲ್ಲ ನಮ್ಮ ಸಮಾಜದೊಳಗೆ. ಇವತ್ತು ಇಂಥ ವೇದಿಕೆ ಕಾರ್ಯಕ್ರಮದಲ್ಲಿ ಒಂದೊಂದು ಲಕ್ಷ ಕೊಡುವಂಥವ್ರು ಹುಡುಕೋದು ಬಹಳ ಕಷ್ಟ ಇದೆ ಇವತ್ತು. ಯೋಚನೆ ಮಾಡಿರಿ ಬಂಧುಗಳೇ. ಇವತ್ತು ಆರ್ಥಿಕತೆ ಅನ್ನೋದು ಇಲ್ಲದೆ ಹೋದರೆ ಈ ಕಾಲೇಜಲ್ಲಿಂದ ಕಟ್ತೀರಿ, ಶಾಲೆಯಲ್ಲಿಂದ ಕಟ್ತೀರಿ, ಸಮಾಜದಲ್ಲಿಂದ ಕಟ್ತೀರಿ, ಮಠಮಾನ್ಯಗಳಲ್ಲಿಂದ ಕಟ್ತೀರಿ. ಪ್ರತಿಯೊಂದಕ್ಕೂ ಇವತ್ತು ದುಡ್ಡು ಅವಶ್ಯಕತೆ ಇದೆ. ಹಾಗಾಗಿ ನಾವು ಇರುವಂಥವ್ರು ದಾನವನ್ನು ಮಾಡೋಣ, ಉಳ್ಳಂಥವ್ರು ಏನಾರು ಕಟ್ಟೋಣ, ಸಮಾಜವನ್ನು ಕಟ್ಟೋಣ. ಕಟ್ಟುವಂಥ ಕೆಲಸ ಬಹಳ ಶ್ರೇಷ್ಠವಾಗಿರುವಂಥದ್ದು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ನಮ್ಮ ಕಳಕಳೆ ಅದು ಸಮಾಜದ ಕಳಕಳೆ ಅಂತ ನಿಮ್ಮೆಲ್ಲರಲ್ಲಿ ಬಹಳ ವಿನಯಪೂರ್ವಕವಾಗಿ ನಾವು ಕೇಳ್ಕೊಳ್ತಾ, ಕೇಂದ್ರ ಸಮಿತಿ, ಉಪ ಸಮಿತಿ, ಮಠಮಾನ್ಯಗಳೆಲ್ಲದೂ ಒಂದೇ ಇದು, ಒಂದೇ ಕುಟುಂಬ. ಒಬ್ಬರು ಅಣ್ಣಾರಿರ್ಬೋದು, ಒಬ್ಬರು ತಮ್ಮಾರಿರ್ಬೋದು, ಒಬ್ಬರು ತಂದೆ, ಒಬ್ಬರು ತಾಯಿ, ಪಾತ್ರಗಳಷ್ಟೇ ನಮವು. ಆ ಪಾತ್ರಗಳೊಂದಂದಾಗ ಎಲ್ಲ ಕುಟುಂಬದಲ್ಲಿ ಒಬ್ಬರೇ ನಾವು. ನಮ್ಮ ಕುಟುಂಬದ ಪಾತ್ರಗಳನ್ನು ನಾವು ಸರಿಯಾದ ರೀತಿಯಲ್ಲಿ ನಿಭಾಯಿಸೋಣ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದಂಥ ಅಧ್ಯಕ್ಷರಾದಂಥ ನಮ್ಮ ಬಹುಶಃ ಸಿದ್ದರಾಮಪ್ಪನವರು ಭಾಳ ವಿಶೇಷವಾಗಿ ಅವರ ಶಕ್ತಿಯನ್ನು ವಿನಿಯೋಗಿ ಕಾರ್ಯಕ್ರಮಕ್ಕೆ ತಮ್ಮ ದಾರಿಯನ್ನು ಎರೆದಿದ್ದಾರೆ. ನಿಜವಾಗ್ಲೂ ಕೂಡ ಭಾಳ.